ಬಿಸಿಲ ಬೇಗೆಯಿಂದ ಕಂಗಾಲಾಗಿದ್ದ ಜನರಿಗೆ ವರುಣನ ಆಗಮನದಿಂದ ಒಂದು ಕಡೆ ಉಲ್ಲಾಸವಾಗಿದ್ದರೆ ಮತ್ತೊಂದು ಕಡೆ ನಷ್ಟ ಉಂಟಾಗಿದೆ. ಇನ್ನು ಟಿ ನರಸೀಪುರ ತಾಲೂಕಿನ ಹಲವೆಡೆ ಧಾರಾಕಾರ ಮಳೆಯಾಗಿದೆ. ತಾಲೂಕಿನ ಪಟ್ಟಣ ಸೇರಿದಂತೆ ಕೆಲವು ಕಡೆ ಬಿರುಗಾಳಿ ಸಹಿತ ಧಾರಾಕಾರ ಮಳೆಯಾಗಿದ್ದು, ತಲಕಾಡು ಹೋಬಳಿಯ ಮೇದನಿ ಮತ್ತು ಕಾವೇರಿಪುರ 30ಕ್ಕೂ ಹೆಚ್ಚು ಮನೆಗಳು ಮತ್ತು ಮನೆಯಲ್ಲಿದ್ದ ವಸ್ತುಗಳು ಹಾನಿಯಾಗಿದೆ. ಇನ್ನು ಕೆಲ ಕಡೆ ಗ್ರಾಮದ ಹಲವು ಗೋಡೆಗಳ ಮನೆಗಳು ಕುಸಿದಿದ್ದು, ಮನೆಯಲ್ಲಿದ್ದ ಹಸು ಕುರಿಗಳಿಗೂ ಗಾಯವಾಗಿದೆ.
ಮೇದಿನಿ ಗ್ರಾಮ, ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಮೇದಿನಿ ಗ್ರಾಮದಲ್ಲಿ ನೆನ್ನೆ ಸುರಿದಂಥ ಮಳೆ ಮತ್ತು ಬಿರುಗಾಳಿಯಲ್ಲಿ ಸುಮಾರು ಪ್ರಮಾಣದ ಬೆಳೆ ಮತ್ತು ಮರ, ಲೈಟ್ ಕಂಬಗಳು ಮತ್ತು ಮನೆಗಳು, ಮನೆಯ ಮೇಲಿದ್ದಂಥ ಚಾವಣಿಗಳು, ಶೀಟ್ಗಳೆಲ್ಲ ತುಂಬಾ ನಷ್ಟ ಆಗಿದೆ. ಸುಮಾರು ಒಂದು 100, ಒಂದು 70, 70-80 ವರ್ಷ ಆಗಿರ್ಬೇಕು ಈ ಥರ ಮಳೆ ಗಾಳಿ ಬಂದು ನಮಗೆ ಈ ಊರಲ್ಲಿ. ನಾವು ಇದುವರೆಗೂ ಈ ಥರ ಗಾಳಿ ನಾವು ಯಾವತ್ತೂ ನೋಡಿರಲಿಲ್ಲ. ತುಂಬಾ ಬಿರುಗಾಳಿ ಬಂದು ಸುಮಾರು ಪ್ರಮಾಣದ ನಷ್ಟವಾಗಿದೆ ಮತ್ತು ಆಸ್ತಿ ಪಾಸ್ತಿಗಳೆಲ್ಲ ನಷ್ಟವಾಗಿದೆ.
ಆಸ್ತಿ ಪಾಸ್ತಿ.
ದಯವಿಟ್ಟು ಬಂದು ಈ ಒಂದು ಮೇದಿನಿ ಗ್ರಾಮದಲ್ಲಿ VA ಮತ್ತು ಎಲೆಕ್ಟ್ರಿಕ್ನವರಾಗಲಿ ಬಂದು ಯಾವುದೂ ಬಂದು ನೋಡಿಲ್ಲ ಬಂದು. ಆದ್ದರಿಂದ ದಯವಿಟ್ಟು ಬಂದು ಈ ಕಡೆ ಗಮನ ಹರಿಸ್ಬೇಕು ಮೇದಿನಿ ಕಡೆ ಅಂತ ತಮ್ಮಲ್ಲಿ ಮನವಿ, ಕಳಕಳಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ದಯವಿಟ್ಟು ಬಂದು ಈ ಒಂದು ಮೇದಿನಿ ಗ್ರಾಮದ ವೀಕ್ಷಣೆ ಮಾಡಬೇಕಂತ VA ಮತ್ತು JE ಅವರಲ್ಲಿ ಮನವಿ. ಸಂಬಂಧಪಟ್ಟ ಇಲಾಖೆಗಳು ತ್ವರಿತಗತಿಯಲ್ಲಿ ಬಂದು ಈ ಒಂದು ಮೇದಿನಿ ಗ್ರಾಮದಲ್ಲಿ ನಷ್ಟವಾಗಿರ್ತಕ್ಕಂಥದ್ದನ್ನ ಬಂದು ಪರಿಶೀಲನೆ ಮಾಡಬೇಕಂತ ತಮ್ಮಲ್ಲಿ ಮನವಿ.
ಗಳಿಗೆ ನಾವು ಆಲ್ರೆಡಿ ಮನವಿ ಮಾಡ್ಕೊಂಡಿದೀವಿ ಬರೋದಕ್ಕೆ, ಬಟ್ ಇನ್ನೂ ಯಾರೂ ಬಂದಿಲ್ಲ. ಕೇಳಿದ್ರೆ ಇನ್ನ ಪಕ್ಕದೂರಲ್ಲಿ ಇದೀವಿ, ಅಲ್ಲಿದ್ದೀವಿ, ಇಲ್ಲಿದ್ದೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಬಂದು ಪರಿಶೀಲನೆ ಮಾಡಿ ಏನಾಗಿದೆ, ಜನರು ರೈತರಿಗೆ ನಷ್ಟ ತುಂಬಿಕೊಡ್ಬೇಕು. ಆದಷ್ಟು ಬಂದು ಬೇಗನೆ ಈ ಪವರ್ ಸಪ್ಲೈ ಆಗಲಿ, ಪವರ್ ಸಪ್ಲೈ ಇಲ್ಲಿ ವಾಟರ್ ಇಲ್ಲ, ಇಲ್ಲದೇ ಇರೋದ್ರಿಂದ ತುಂಬ ಅದೊಂದು ಕುಡಿಯೋ ನೀರು ಸಮಸ್ಯೆ
ಕರೆಂಟು ಇಲ್ಲ.
ತುಂಬ ಪ್ರಾಬ್ಲಮ್ ಆಗಿದೆ. ಅದೊಂದು ಬಂದು ಬಗೆಹರಿಸ್ಕೊಡ್ಬೇಕು.
ಮೇಲ್ಗಡೆ ಹುಣ್ಸೆ ಮರ ಇತ್ತು.
ಹಾ, ಮೇದ್ನಿ.
ಹುಣ್ಸೆ ಮರ ಬಿದ್ದೋಗಿ ದನಿನ ಮೇಲೆ ಗುಳ್ ಸಹಿತ ದನಿನ ಮೇಲೆ ಎದ್ಕೊಂಡಿತ್ತು.
ಊರವರೆಲ್ಲ ಎಳ್ದಾರ.
ಊರವರೆಲ್ಲ ಸೇರಿ, ರೈತರೆಲ್ಲ ಸೇರಿ ಮಳೆ ಒಳಗೇನೆ ಎಳೆದು ಈಚೆಗೆ ದನನೆಲ್ಲ ಬಿಡಿಸಿ ಇದು ಮಾಡಿದಾರೆ ಸರ್.
ಎಳ್ದು ಈಚೆ ಬಿಸಾಕಡಿರ. ಹಾ.
ನಮಗೆ ಕೊಟ್ಟಿಗೆ ಎಲ್ಲ ಹಾಳಾಗದ. ಯಾವ ಕಾಲದಲ್ಲೂ ಈ ಥರ ಗಾಳಿ ಬೀಸಿ ಇದು ಮಾಡಿಲ್ಲ.
ದನಿಗೆ ಏಟಾಗ್ಯದಲ್ಲ, ದನಿಗೆ ಏಟಾಗ್ಯದ,
ನಮ್ಗೆ ಈ ಥರ ದುರಸ್ತಿ ಆಗದ. ನಮ್ಗೆ ಒಂದಿನ ವ್ಯವಸ್ಥೆ ಮಾಡಿಕೊಡಿ, ಏನಾರ
ಸಣ್ಣ ಪುಟ್ಟ ಏಟಾಗವ ದನಗಳಿಗಾನಿ,
ದನಗಳಿಗೆ ಏಟಾಗದ.
ಸಹಾಯ ದಾನ ಮಾಡಿಕೊಡಿ ಅಂತ ನಾವು ಮನವರಿಕೆ ಮಾಡ್ಕೊತಾ ಇದ್ದೀವಿ ಸರ್.
ದನಗಳು ಸಣ್ಣ ಪುಟ್ಟ ಏಟಾಗವ ಅಂತಾನೆ.